S, N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Very good morning all of you. Thought for the day. ಸರಿಯಾದ ಕ್ರಮವರಿತು ಮಾಡಿದ ಪ್ರಾರ್ಥನೆ ಮತ್ತು ಪ್ರಯತ್ನಗಳಿಗೆ ವಿಶೇಷವಾದಂಥ ಫಲ ಇದೆ. ಈಗ ಕಳೆದ ಎರಡು ಮೂರು ತಿಂಗಳಿಂದ ನೀವು ಒಂದು ಕ್ರಮಬದ್ಧವಾಗಿ ಅಭ್ಯಾಸ ಮಾಡಿದಿರಿ, ಶ್ರದ್ಧೆಯಿಂದ ಅಭ್ಯಾಸ ಮಾಡಿದಿರಿ ಮತ್ತು ಒಳ್ಳೆ ಪ್ರಯತ್ನ ಮಾಡಿದಿರಿ. ಈಗೇನು ನೀವು ಕ್ರಮಬದ್ಧವಾಗಿ ಸ್ಟಡಿ ಮಾಡಿದಿರಿ, ಅತ್ಯುತ್ತಮ ರೀತಿಯಲ್ಲಿ ಸ್ಪ್ರ ಸ್ಪ ಏನು ಶ್ರದ್ಧೆಯಿಂದ ಅಭ್ಯಾಸ ಮಾಡಿದಿರಿ, ಇದರಿಂದ ನಿಮಗೆ ಖಂಡಿತ ನಾಳೆ ನಡೆಯುವಂಥ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ಏನು ಒಳ್ಳೆಯ ಫಲಿತಾಂಶ ಬರ್ತೈತಿ. ಅದಕ್ಕೆ ನಂಬಿಕೆಯಿಂದ, ಆತ್ಮವಿಶ್ವಾಸದಿಂದ ಇವತ್ತೊಂದಿನ ಚೆನ್ನಾಗಿ ಪ್ರಯತ್ನ ಮಾಡಿರಿ, ನಾಳಿನ ಪರೀಕ್ಷೆನ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಕ್ಯಾಲೆಂಡರ್ ಮತ್ತು ಗಡಿಯಾರ ಸಮಸ್ಯೆಯನ್ನು ಚರ್ಚೆ ಮಾಡ್ರಿ ಅಂತ ಹೇಳಿದ್ರಿ. ಅದರ ಪ್ರಕಾರವಾಗಿ ನಿಮಗೆ ಏನು ಡೌಟ್ ಐತೆ ಅದನ್ನು ಕ್ಲಿಯರ್ ಮಾಡೋಣ. ಫಸ್ಟ್ ಒಂದಿಷ್ಟು ಸಮಸ್ಯೆ ಬಿಡಿಸ್ತಾ ಹೋಗೋಣ, ಕ್ಯಾಲೆಂಡರ್ದು ಮತ್ತು ಗಡಿಯಾರದ್ದು. ಅದರ ಪರೀಕ್ಷೆಯಲ್ಲಿ ಯಾವ ಥರ ಕೇಳಿದಾರ ಅಂತಾನೆ ಜಾಸ್ತಿ ಬಿಡಿಸ್ತಾನೆ. ಎಸ್, ಒಂದನೇ ಪ್ರಶ್ನೆ, ಗಡಿಯಾರ ಒಂದು ಗಡಿಯಾರದ ಮುಳ್ಳು ಇಪ್ಪತ್ನಾಲ್ಕು ನಿಮಿಷಗಳಲ್ಲಿ ಉಂಟು ಮಾಡುವ ಕೋನ ಎಷ್ಟು? ಒಂದು ಗಡಿಯಾರದ ಮುಳ್ಳು, ಈಗ ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳು ಅಂತ ಆಗ್ಬೇಕದು. ನಿಮಿಷದ ಮುಳ್ಳು ನಿಮಿಷದ ಮುಳ್ಳು ಇಪ್ಪತ್ನಾಲ್ಕು ನಿಮಿಷಗಳಲ್ಲಿ ಉಂಟು ಮಾಡೋ ಕೋನ ಇದು ಹನ್ನೆರಡು, ಇಲ್ಲಿ ಮೂರು, ಇದು ಒಂಬತ್ತು, ಇದು ಆರು. ಎಸ್, ಫಸ್ಟ್ ನಿಮಿಷದ ಮುಳ್ಳು ಒಂದು ನಿಮಿಷಕ್ಕೆ ಎಷ್ಟು ಚಲಿಸ್ತೈತಿ ಕಂಡು ಹಿಡ್ಕೋಬೇಕು ನಾವು. ನೋಡಿ, ಇಲ್ಲಿ ಸ್ಟಾರ್ಟ್ ಮಾಡಿ ನಿಮಿಷದ ಮುಳ್ಳು ಇಲ್ಲಿಂದ ಸ್ಟಾರ್ಟ್ ಮಾಡಿ ವಾಪಸ್ ಇಲ್ಲಿ ಬಂದು ಮುಟ್ಟಕ್ಕೆ ಮುನ್ನೂರ ಅರವತ್ತು ಡಿಗ್ರಿ ಆಗ್ತೈತಿ. ಮುನ್ನೂರ ಅರವತ್ತು ಡಿಗ್ರಿ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಚಲಿಸೋದಕ್ಕೆ ಎಷ್ಟು ನಿಮಿಷ ಟ್ರಾವೆಲ್ ಮಾಡ್ತದೆ? ಅರವತ್ತು ನಿಮಿಷ. ಹಾಗಾಗಿ ಅರವತ್ತರಿಂದ ಭಾಗಿಸ್ಬೇಕು ನಾವು. ಅರವತ್ತು ಅರವತ್ತು ನಿಮಿಷದಿಂದ ಭಾಗಿಸ್ಬೇಕು. ಅಂದ್ರೆ ಒಂದು ನಿಮಿಷಕ್ಕೆ ಎಷ್ಟು ಡಿಗ್ರಿ ಹೋಗುತ್ತೆ ಅನ್ನೋದು ಗೊತ್ತಾಗುತ್ತೆ ನಮಗೆ. ಇಲ್ಲಿಂದ ನಿಮಿಷದ ಮುಳ್ಳು ಸ್ಟಾರ್ಟ್ ಆಯ್ತು ಅಂದ್ರೆ ವಾಪಸ್ ಇಲ್ಲಿ ಬಂದು ಮುಟ್ಟೋದಕ್ಕೆ ಒಂದು ರೌಂಡ್ ಕಂಪ್ಲೀಟ್ ಆಗುತ್ತೆ. ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿ ಚಲಿಸ್ದಂಗೆ ಆಕತಿ. ಒಂದು ನಿಮಿಷದ ಮುಳ್ಳು ಮುನ್ನೂರ ಅರವತ್ತು ಡಿಗ್ರಿ ಚಲಿಸೋದಕ್ಕೆ ಎಷ್ಟು ನಿಮಿಷ ತಗೊಂತ? ಅರವತ್ತು ನಿಮಿಷ ತಗೊಂತ. ಅರವತ್ತರಿಂದ ಭಾಗಿಸಿದ್ರೆ ಆರಂದ್ರೆ ಆರು ಆರ್ಲೆ ಅಂದ್ರೆ ಒಂದು ನಿಮಿಷದಲ್ಲಿ ನಿಮಿಷದ ಮುಳ್ಳು ಎಷ್ಟು ಡಿಗ್ರಿ ಚಲಿಸ್ತೈತಿ ಅಂದ್ರೆ ಆರು ಡಿಗ್ರಿ ಚಲಿಸ್ತೈತಿ. ಇದು ಗೊತ್ತಿರಲಿ ಸತ್ಯಾಂಶ. ನಿಮಿಷದ ಮುಳ್ಳು ಒಂದು ನಿಮಿಷದಲ್ಲಿ ಆರು ಡಿಗ್ರಿ ಚಲಿಸ್ತೈತಿ. ಅವ್ರು ಕೇಳಿರೋದೇನು? ಒಂದು ಗಡಿಯಾರದ ನಿಮಿಷದ ಮುಳ್ಳು ಇಪ್ಪತ್ನಾಲ್ಕು ನಿಮಿಷದಲ್ಲಿ ಉಂಟು ಮಾಡೋ ಕೋನ ಇಪ್ಪತ್ನಾಲ್ಕು ಇಂಟು ಆರು. ಸಿಂಪಲ್ ಟ್ರಿಕ್ ಏನಂದ್ರೆ ಇಲ್ಲಿ ಏನು ಕೋನ ಕೊಟ್ಟಿರ್ತಾರ, ಸಾರಿ ಏನು ನಿಮಿಷ ಕೊಟ್ಟಿರ್ತಾರ, ಇಂಟು ಆರು ಮಾಡ್ಬೇಕು. ಇಂಟು ಆರು ಇಂಟು ಆರು ಯಾಕೆ? ಒಂದು ನಿಮಿಷಕ್ಕೆ ಆರು ಡಿಗ್ರಿ ಚಲಿಸ್ತೈತಿ. ಇಪ್ಪತ್ನಾಲ್ಕು ನಿಮಿಷಕ್ಕೆ ಎಷ್ಟು? ಇಪ್ಪತ್ನಾಲ್ಕು ಆರಲೆ ಒಂದೂರ ನಲ್ವತ್ನಾಲ್ಕು. Option C one forty four degree ಸರಿ ಉತ್ತರ.
ಎಸ್, ಇನ್ನು ಎರಡನೇ ಪ್ರಶ್ನೆ, ಸಮಯವು ಮೂರು ಗಂಟೆ ಆದಾಗ ಎರಡು ಮುಳ್ಳುಗಳ ಮಧ್ಯೆ ಉಂಟಾಗೋ ಕೋನ ಎಷ್ಟು? ಸಮಯ ಮೂರು ಗಂಟೆ, ಪರ್ಟಿಕ್ಯುಲರ್ ಆಗಿ ಎಷ್ಟು ನಿಮಿಷ ಅಂತ ಹೇಳಿಲ್ಲ ನೋಡ್ರಿ ಇಲ್ಲಿ, ಸ್ವಲ್ಪ ಲಾಜಿಕಲಿ ಥಿಂಕ್ ಮಾಡ್ಬೇಕು. ಇದು ಒಂದು, ಇದು ಎರಡು, ಇಲ್ಲಿ ನಾಲ್ಕು, ಇಲ್ಲಿ ಐದು, ಏಳು, ಎಂಟು, ಹತ್ತು, ಹನ್ನೊಂದು. ಹಾಂ, ಇಲ್ಲಿ ಮೂರು ಗಂಟೆ ಅಂದ್ರೆ ನೋಡ್ರಿ, ಗಂಟೆ ಮುಳ್ಳು ಗಂಟೆ ಮುಳ್ಳು ಮೂರಕ್ಕೆ ಇರ್ತೈತಿ, ನಿಮಿಷದ ಮುಳ್ಳು ಎಲ್ಲಿರುತ್ತೆ? ಹನ್ನೆರಡಕ್ಕೆ ಇರುತ್ತೆ. ಈ ಥರ ಈ ಥರ ಇರುತ್ತೆ. ಅಂದರೆ ಇಲ್ಲಿ ಕರೆಕ್ಟ್ ಗಂಟೆ ಮುಳ್ಳು ಮೂರಕ್ಕೆ ಇರ್ತೈತಿ, ನಿಮಿಷದ ಮುಳ್ಳು ಕರೆಕ್ಟ್ ಹನ್ನೆರಡಕ್ಕೆ ಇರ್ತೈತಿ ಇಲ್ಲಿ. ಅಂದ್ರೆ ಎಷ್ಟು ನಿಮಿಷ ಆಗತ್ತೆ ನೋಡ್ರಿ ಇಲ್ಲಿ, ಹನ್ನೆರಡರಿಂದ ಮೂರು ಅಂದ್ರೆ ಇಲ್ಲಿಗೆ ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ, ಹದಿನೈದು ನಿಮಿಷ ಆಗ್ತೈತಿ. ಹದಿನೈದು ನಿಮಿಷ. ಫಸ್ಟ್ ಎಷ್ಟು ನಿಮಿಷ ಆಗೈತೆ ಅನ್ನೋದು ಲೆಕ್ಕ ಹಾಕ್ಬೇಕು. ಟೈಮ್ ಒಳಗೆ ಮೂರು ಗಂಟೆ ಆಗೈತೆ ಅಂತ ಅವ್ರು ಹೇಳ್ತಾರೆ. ಮೂರು ಗಂಟೆ ಆದಾಗ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳುಗಳ ಮಧ್ಯೆ ನಿಮಿಷ ಎಷ್ಟೈತಿ? ಇಲ್ಲಿ ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ, ಹದಿನೈದು ನಿಮಿಷ. ನಮಗೆ ಒಂದು ಬೆಸ್ಟ್ ಟ್ರಿಕ್ ಏನು ಗೊತ್ತೈತೆ ಅಂದ್ರೆ, ನಿಮಿಷಗಳ ಗೊತ್ತಾದ ಮೇಲೆ ಇಂಟು ಸಿಕ್ಸ್ ಮಾಡಿಬಿಡೋದು. ಯಾಕಂದ್ರೆ ಒಂದು ನಿಮಿಷದಲ್ಲಿ ಆರು ಡಿಗ್ರಿ ಚಲಿಸಿದ್ರೆ ಹದಿನೈದು ನಿಮಿಷದಲ್ಲಿ ಎಷ್ಟು ಚಲಿಸ್ತೈತಿ? ಹದಿನೈದು ಆರಲೆ ತೊಂಬತ್ತು. ನೋಡಿರಿ ಎಷ್ಟು ಸಿಂಪಲಾಗಿ ತೊಂಬತ್ತು ಡಿಗ್ರಿ ಕರೆಕ್ಟ್. ಅಂದ್ರೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನೈಂಟಿ ಡಿಗ್ರಿ ಐತೆ ಅನ್ನೋದು. ಆ, ಹಾಗಾಗಿ ಆಪ್ಷನ್ ಡಿ ನೈಂಟಿ ಡಿಗ್ರಿ ಸರಿಯಾದ ಉತ್ತರ. ಸಪೋಸ್ ನಾಲ್ಕು ಗಂಟೆ ಆದಾಗ ಅಂತ ಕೇಳಿದ್ರೆ, ಗಡಿಯಾರದಲ್ಲಿ ನಾಲ್ಕು ಗಂಟೆ ಆಗೈತಿ, ಆ, ಎರಡು ಮುಳ್ಳುಗಳ ಮಧ್ಯೆ ಟೈಮ್ ಎಷ್ಟಾಗುತ್ತೆ? ಕಾಮೆಂಟ್ ಮಾಡಿರಿ ಫಾಸ್ಟಾಗಿ, ಕ್ವಿಕ್. ಗಡಿಯಾರದಾಗ ನಾಲ್ಕು ಗಂಟೆ ಆಗೈತಿ, ನಾಲ್ಕು ಗಂಟೆ ಆಗೈತಿ. ಆವಾಗ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳುಗಳ ಮಧ್ಯೆ ಎಷ್ಟು ಡಿಗ್ರಿ ಕೋನ ಉಂಟಾಗ್ತೈತಿ? ಅಷ್ಟು ನಾಲ್ಕು ಗಂಟೆಯನ್ನು ನಾವು ಡ್ರಾ ಮಾಡೋಣ. ಹೆಂಗಾಗುತ್ತೆ? ಗಂಟೆ ಮುಳ್ಳು ಇಲ್ಲಿ ಬರುತ್ತೆ, ಇಲ್ಲಿ ನಾಲ್ಕರ ಹತ್ರ ಗಂಟೆ ಮುಳ್ಳು ಬರುತ್ತೆ, ನಿಮಿಷದ ಮುಳ್ಳು ಇಲ್ಲಿ ಹನ್ನೆರಡಕ್ಕೆ ಇರುತ್ತೆ. ಎಸ್, ಗಂಟೆ ಮುಳ್ಳು ಇಲ್ಲಿ ನಾಲ್ಕಕ್ಕೆ ಎಷ್ಟು? Yes, very good, one twenty degree ಅಂತ ಕಮೆಂಟ್ ಮಾಡಿದ್ರಿ. ಯಾರ್ಯಾರು ಒನ್ ಟ್ವೆಂಟಿ ಡಿಗ್ರಿ ಕಮೆಂಟ್ ಮಾಡಿದ್ರೆ ನಿಮ್ಮದೆಲ್ಲ ಉತ್ತರ ಸರಿ. ಏನು ಮಾಡೋಕ್ಕಿಂತ ಸಂದರ್ಭದಲ್ಲಿ ನಾವು ಗಂಟೆಯ ಮುಳ್ಳು ಮತ್ತು ನಿಮಿಷಗಳ ಮಧ್ಯೆ ಮುಳ್ಳುಗಳ ಮಧ್ಯೆ ಎಷ್ಟು ನಿಮಿಷ ಡಿಫ್ರೆನ್ಸ್ ಐತಿ? ಒಂದು, ಎರಡು, ಮೂರು, ನಾಲ್ಕು, ನಾಲ್ಕೈದು ಇಪ್ಪತ್ತು, ಇಪ್ಪತ್ತು ನಿಮಿಷ ಡಿಫ್ರೆನ್ಸ್ ಐತಿ. ಇಪ್ಪತ್ತೆಂಟು ಆರು ನೂರ ಇಪ್ಪತ್ತು ಡಿಗ್ರಿ. ಸಪೋಸ್ ಐದು ಗಂಟೆ ಕೊಟ್ರೆ, ಐದು ಗಂಟೆ ಅಂದರೆ ಏನಾಕೈತಿ? ಇಪ್ಪತ್ತೈದು ನಿಮಿಷ ಆಕೈತಿ. ಇಪ್ಪತ್ತೈದು ಆರಲೆ ನೂರೈವತ್ತು. ಸಪೋಸ್ ಆರು ಗಂಟೆ ಕೊಟ್ರೆ, ಆರು ಗಂಟೆ ಕೊಟ್ಟರೆ ಏನಾಗುತ್ತೆ? ಆರು ಗಂಟೆ ಅಂದರೆ ಅರ್ಧ ತಾಸು, ಮೂವತ್ತು ನಿಮಿಷ, ಮೂರಾರ್ಲೆ ಹದಿನೆಂಟು, ನೂರ ಎಂಬತ್ತು ಡಿಗ್ರಿ ಆಕೈತಿ. ಹಿಂಗೆ ಬೇಕಾದ ಟೈಮ್ ಕೊಟ್ಟರು ಕೂಡ ನೀವು ನಿಮಿಷ ಎಷ್ಟಾಕೈತಿ ನೋಡಿಕೊಂಡು ಎಕ್ಸಾಕ್ಟಾಗಿ ನೀವು ಇಂಟು ಆರರಿಂದ ಮಾಡಿ ಕೋನ ಕಂಡುಹಿಡಿಬೋದು. ಎಸ್, ಮುಂದಿನ ಪ್ರಶ್ನೆ. ಹಾಂ, ಮೂರನೇ ಪ್ರಶ್ನೆ, ಒಂದು ಗಡಿಯಾರದಲ್ಲಿ ಸಮಯವು ನಾಲ್ಕು ನಲವತ್ತು ನಿಮಿಷವಾದಾಗ ಎರಡು ಮುಳ್ಳುಗಳ ಮಧ್ಯೆ ಉಂಟಾಗೋ ಕೋನ ಎಷ್ಟು? ಇಲ್ಲಿ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಇದು ಭಾಳ ಭಾಳ ಇಂಪಾರ್ಟೆಂಟ್ ಪಾಯಿಂಟ್. ಹಿಂದೆ ಒಮ್ಮೆ ಫಾರ್ಮುಲಾ ಹೇಳಿದ್ವಿ ನಾವು, ಒಂದು ಕೋನ ಕಂಡುಹಿಡಿಯೋ ಸೂತ್ರ ಭಾಳ ಇಂಪಾರ್ಟೆಂಟ್ ಫಾರ್ಮುಲಾದ. ಸಿಕ್ಸ್ಟಿ ಇಂಟು ಗಂಟೆ ಅವರ್ ಮೈನಸ್ ಲೆವೆನ್ ಇಂಟು ನಿಮಿಷಗಳು whole divide by two, angle ಕಂಡುಹಿಡಿಯೋ ಸೂತ್ರ. ಈ ನಾಲ್ಕು ನಲವತ್ತು ಅಂತ ಹೇಳಿದಾರೆ, ಅರವತ್ತು ಇಂಟು ಗಂಟೆ ಇದ್ದಲ್ಲಿ ನಾಲ್ಕು ಇಡ್ತಾನೆ ನಾನು, ಹನ್ನೊಂದು ಇಂಟು ನಿಮಿಷ ಇದ್ದಲ್ಲೇ ನಲವತ್ತು whole divided by two. Yes, ಇದು ಗುಣಾಕಾರ ಸಿಂಪಲ್ ನೋಡಿರಿ. ಆರು ನಾಲ್ಕಲೆ ಇಪ್ಪತ್ನಾಲ್ಕು ಅಂದರೆ ಎರಡುನೂರ ನಲ್ವತ್ತು, ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು ಹೋಲ್ ಡಿವೈಡ್ ಬೈ ಟು. ಇಲ್ಲಿ ನಾಲ್ಕುನೂರ ನಲವತ್ತರ ಎರಡುನೂರ ನಲವತ್ತು ಕಳಿಬೇಕು. ಅಂದರೆ ನೀವು ಚಿಹ್ನೆಯನ್ನು ಪರಿಗಣನೆಗೆ ತಗೊಳಂಗಿಲ್ಲ, ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳೆದ ನಂಬರ್ ಅಷ್ಟೇ ಬರ್ಕೊಳ್ಳೋದು. ಇದು ಆ್ಯಕ್ಚುಲಿ ಏನು ಬರುತ್ತಿದ್ದು ಮೈನಸ್ ಎರಡುನೂರು ಬರ್ತೈತಿ. ನಾವು ಚಿಹ್ನೆಯನ್ನು ಲೆಕ್ಕಕ್ಕೆ ತೊಗೋಬಾರ್ದು, ಜಸ್ಟ್ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳೆದು ಬರ್ಕೊಂಡು ಡಿವೈಡ್ ಬೈ ಟು. ಎರಡೊಂದಲೇ ಎರಡು ನೂರಲೆ ಅಂದ್ರೆ ನೂರು ಡಿಗ್ರಿ. Option C correct. ಈ ಥರ ಮಾಡಬೇಕು ಎಕ್ಸಾಕ್ಟ್ಲಿ ಅಂಥದ್ದು ಇನ್ನೊಂದು ಪ್ರಾಬ್ಲಮ್ ನೋಡೋಣ, ನಾಲ್ಕನೇ ಪ್ರಾಬ್ಲಮ್. ಆ ಒಂದು ಗಡಿಯಾರದಲ್ಲಿ ಸಮಯವು ಮೂರು ಗಂಟೆ ಇಪ್ಪತ್ತೈದು ನಿಮಿಷ ಆಗಿದ್ದಾಗ ಎರಡು ಮುಳ್ಳುಗಳ ಮಧ್ಯೆ ಉಂಟಾಗೋ ಕೋನ ಎಷ್ಟು? ಬಹುತೇಕ ಇಂಥ ಪ್ರಶ್ನೆ ಕೇಳಿದಾರ. ಸೇಮ್ ಆ್ಯಂಗಲ್ ಕಂಡುಹಿಡಿಯೋ ಸೂತ್ರ ಸಿಕ್ಸ್ಟಿ ಇಂಟು ಗಂಟೆ hour minus eleven into minute divide by two. ಅರವತ್ತೆಂಟು ಗಂಟೆ ಮೈನಸ್ ಹನ್ನೊಂದು ಇಂಟು ನಿಮಿಷಗಳು. ಅರವತ್ತು ಇಂಟು ಗಂಟೆ ಎಷ್ಟು? ಮೂರು ಗಂಟೆ. ಲೆವೆನ್ ಇಂಟು ನಿಮಿಷ ಇಪ್ಪತ್ತೈದು whole divide by two. Yes, ಇದನ್ನು ಸಿಂಪ್ಲಿಫೈ ಮಾಡ್ತಾ ಹೋಗೋಣ. ಆರು ಮೂರಲೆ ಹದಿನೆಂಟು, ನೂರ ಎಂಬತ್ತು ಡಿಗ್ರಿ. ಇಪ್ಪತ್ತೈದು ಹನ್ನೊಂದಲೇ ಎಷ್ಟಾಗುತ್ತೆ ನೋಡಿರಿ. ಹನ್ನೊಂದು ಐದು ಐವತ್ತೈದು, ಹನ್ನೊಂದು ಏಳು ಇಪ್ಪತ್ತೆರಡು ಇಪ್ಪತ್ತೇಳು, ಎರಡು ನೂರ ಎಪ್ಪತ್ತೈದು ಕರೆಕ್ಟ್ ಆಗುತ್ತಾ? ಹನ್ನೊಂದು ಐದು ಐವತ್ತೈದು, ಹನ್ನೊಂದು ಏಳು ಇಪ್ಪತ್ತೆರಡು ಐದು ಇಪ್ಪತ್ತೇಳು, two seventy five degree whole divide by two. ಆ ಟೂ ಸೆವೆಂಟಿ ಫೈವ್ ಒಳಗೆ ಒನ್ ಏಯ್ಟಿ ಮೈನಸ್ ಮಾಡ್ಬೇಕು. ಐದು ಹದಿನೇಳು ಎಂಟು ಕಳೆದ್ರೆ ಒಂಬತ್ತು ಸೊನ್ನೆ, ನೈಂಟಿ ಫೈವ್ ಉಳಿತು. ತೊಂಬತ್ತೈದು ಡಿವೈಡ್ ಬೈ ಟು. ತೊಂಬತ್ತೈದಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಒಂದಲೇ ಎರಡು ನಾಲ್ಕಲೇ ಎಂಟು, ಒಂದು ಉಳಿತು, ಎರಡು ಏಳೆ ಹದಿನಾಲ್ಕು, ಒಂದು ಉಳಿತು, ಪಾಯಿಂಟ್ ಕೊಟ್ಟು ಜೀರೋ ಇಸ್ಕೊಂಡು ಎರಡೈದು ಹತ್ತು, ನಲವತ್ತು ಏಳು ಪಾಯಿಂಟ್ ಫೈವ್. ನಲವತ್ತೇಳು ಪಾಯಿಂಟ್ ಫೈವ್ ಅಂದರೆ ನಲವತ್ತೇಳು ಅರ್ಧ, forty seven into one by two degree, option C correct. ಈ ಥರ ಮಾಡ್ಬೇಕು ನೋಡಿ. ಎಸ್, ನೆಕ್ಸ್ಟ್ ಪ್ರಶ್ನೆ. ಇಲ್ಲಿ ಇನ್ನೊಂದು ಪ್ರಶ್ನೆ ನೀವು ಗಮನಿಸ್ಬೋದು. ಐದು ಗಂಟೆ ಮತ್ತು ಆರು ಗಂಟೆ ಮಧ್ಯೆ ಎಷ್ಟು ಬಾರಿ ಗಂಟೆ ಮತ್ತು ನಿಮಿಷದ ಮುಳ್ಳುಗಳು ಪರಸ್ಪರ ಸಂಧಿಸ್ತವೆ? ಐದು ಗಂಟೆ ಆರು ಗಂಟೆ ಮಧ್ಯೆ. ಇಲ್ಲಿ ಏನು ಗಮನಿಸ್ಬೇಕಂದ್ರೆ ಪರಸ್ಪರ ಸಂಧಿಸೋದಂದ್ರೆ ಈ ಗಂಟೆ ಮುಳ್ಳಿನ ಮೇಲೆ ನಿಮಿಷದ ಮುಳ್ಳು ಬಂದು ಕೂಡೋದು. ಈ ಥರ ಎಷ್ಟು ಬಾರಿ ಆಕತಿ ಐದರಿಂದ ಆರು ಗಂಟೆ ಒಳಗೆ? ಇಲ್ಲಿ ಒಂದು ವಾಸ್ತವಾಂಶ ಏನಂದ್ರೆ ಪ್ರತಿ ಒಂದು ಗಂಟೆಗೆ ಒಂದು ಬಾರಿ, ಪ್ರತಿ ಒಂದು ಗಂಟೆಗೆ ಒಂದು ಬಾರಿ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳು ಪರಸ್ಪರ ಸಂಧಿಸ್ತವೆ. ಆದ್ರೆ ಹನ್ನೆರಡರಿಂದ ಒಂದು ಗಂಟೆ ಬಂದಾಗ ಏನಾಗುತ್ತಂದ್ರೆ ಅಲ್ಲಿ ಗಂಟೆ ಮುಳ್ಳು ನಿಮಿಷದ ಮುಳ್ಳು ಪರಸ್ಪರ ಸಂಧಿಸೋದಿಲ್ಲ. ಯಾಕಂದ್ರೆ ಇಲ್ಲಿ ಹನ್ನೆರಡು ಗಂಟೆ ಆಗಿದ್ಮೇಲೆ ಜಸ್ಟ್ ಹನ್ನೆರಡು ಗಂಟೆ ಆಗಿದ್ಮೇಲೆ ಇದು ಗಂಟೆ ಮುಳ್ಳು ಇಲ್ಲೇ ಇರ್ತೈತಿ, ನಿಮಿಷದ ಮುಳ್ಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ನಿಮಿಷದ ಮುಳ್ಳು ಸ್ಟಾರ್ಟ್ ಆಗ್ತಾ ಹೋಗಿ ವಾಪಸ್ ಇಲ್ಲಿ ಬಂದಾಗ ಗಂಟೆ ಮುಳ್ಳು ಮುಂದೆ ಒಂದು ಗಂಟೆಗೆ ಹೋಗಿರ್ತೈತಿ. ಅಂದರೆ ಹನ್ನೆರಡು ಮತ್ತು ಒಂದರ ಮಧ್ಯೆ ಸಂಧಿಸೋದಿಲ್ಲ. ಅಂದ್ರೆ ಹನ್ನೆರಡು ತಾಸಿಗೆ ಹನ್ನೊಂದು ಬಾರಿ ಸಂಧಿಸ್ತಾವೆ. ಸಪೋಸ್ ಅವರು ಒಂದು ದಿನಕ್ಕೆ ಎಷ್ಟು ಬಾರಿ ಸಂಧಿಸ್ತಾವೆ? ಒಂದು ದಿನ ಅಂದರೆ ಇಪ್ಪತ್ನಾಲ್ಕು ಗಂಟೆ. ಹನ್ನೆರಡು ಗಂಟೆಗೆ ಹನ್ನೊಂದು ಸಾರಿ ಸಂಧಿಸಿದ್ರೆ ಇಪ್ಪತ್ನಾಲ್ಕು ಗಂಟೆಗೆ ಇಪ್ಪತ್ತೆರಡು ಸಾರಿ. ಇದು ಗೊತ್ತಿರಲಿ. ಹಾಗಾಗಿ ಅವ್ರನ್ನ ಕೇಳಿರೋದಿನ ಐದು ಐದರಿಂದ ಆರು ಗಂಟೆ ನಡುವೆ ಎಷ್ಟು ಬಾರಿ ಸಂಧಿಸ್ತವೆ ಅಂದ್ರೆ ಒಂದು ಬಾರಿ, ಒಂದು ಬಾರಿ ಸಂಧಿಸ್ತವೆ. ಸಪೋಸ್ ಅವು ನೈಂಟಿ ಡಿಗ್ರಿ ಎಷ್ಟು ಸಾರಿ ಅಕ್ಕ ಅಂತ ಕೇಳಿದ್ರೆ, ಈಗ ನೋಡಿ ಇಲ್ಲಿ ಇದು ನೈಂಟಿ ಡಿಗ್ರಿ ಕೋನ. ಒಂದು ತಾಸಿನಾಗ ತೊಂಬತ್ತು ಡಿಗ್ರಿ ಕೋನ ಎಷ್ಟು ಸಾರಿ ಆಕೈತೆ ಅಂತ ಹೇಳಿದ್ರೆ ಎರಡು ಸಾರಿ ಆಕತಿ. ಇಲ್ಲೊಮ್ಮೆ ಇಲ್ಲೊಮ್ಮೆ ಒಟ್ಟು ಎರಡು ಸಾರಿ ನೈಂಟಿ ಡಿಗ್ರಿ ಆದ್ರೆ. ಅದು ಏನಾರ ಸಪೋಸ್ ಹನ್ನೆರಡು ತಾಸಿಗೆ ಎಷ್ಟಾಗತ್ತೆ ಅಂತ ಕೇಳಿದ್ರೆ ಇಲ್ಲಿ ಕೂಡ ಸೇಮ್ ಹನ್ನೊಂದೆರಡು ಇಪ್ಪತ್ತೆರಡು ಆಕತಿ. ಇಪ್ಪತ್ತೆರಡು ಹನ್ನೊಂದು ಹನ್ನೆರಡು ತಾಸಿಗೆ, ಇಪ್ಪತ್ನಾಲ್ಕು ತಾಸಿಗೆ ನಲವತ್ನಾಲ್ಕು ಆಗುತ್ತೆ. ಇದು ಗೊತ್ತಿರಲಿ. ನೆಕ್ಸ್ಟ್ ಇವಾಗ ಕ್ವಶನ್ ಪೇಪರ್ನ್ಯಾಗ ಏನು ಕೇಳಿದಾರೆ ನೋಡೋಣ. ಎಸ್, ಇದು ರಾಜ್ಯ ಮಟ್ಟದ ಎನ್ ಎಂ ಎಸ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು, ಇದರೊಳಗೆ ಎಪ್ಪತ್ತೆರಡನೇ ಪ್ರಶ್ನೆ. ಗಡಿಯಾರದಲ್ಲಿ ಸಮಯ ಮೂರು ಮೂವತ್ತಾಗಿರುವಾಗ ಗಂಟೆ ಮತ್ತು ನಿಮಿಷ ಮುಳ್ಳಿನ ಕೋನ ಎಷ್ಟು? ಲೇಟೆಸ್ಟ್ ಕ್ವಶನ್ ಪೇಪರ್ ಅದು, ಹೋದ ವರ್ಷದ ಕ್ವಶನ್ ಪೇಪರ್. ಎಷ್ಟು ಈಜಿ ಬಿಡಿಸ್ಬೋದು ನೋಡ್ರಿ.
ಹ್ಞೂ ಫಸ್ಟ್ ನಾ ಏನು ಮಾಡ್ತೇನೆ, ಆ್ಯಂಗಲ್ ಕಂಡುಹಿಡಿಯೋ ಸೂತ್ರ ಅರವತ್ತು ಇಂಟು ಗಂಟೆ ಮೈನಸ್ ಹನ್ನೊಂದು ಇಂಟು ನಿಮಿಷಗಳು ಹೋಲ್ ಡಿವೈಡ್ ಬೈ ಟು. ಅರವತ್ತು ಇಂಟು ಗಂಟೆ ಇದ್ದಲ್ಲಿ ನಾನು ಮೂರು ತುಂಬ್ತೇನೆ, ಮೈನಸ್ ಹನ್ನೊಂದು ಇಂಟು ನಿಮಿಷ ಇದ್ದಲ್ಲಿ ಮೂವತ್ತು ಹೋಲ್ ಡಿವೈಡ್ ಬೈ ಟು. ಆರು ಮೂರಲೆ ಹದಿನೆಂಟು, ನೂರ ಎಂಬತ್ತು, ಹನ್ನೊಂದು ಮೂರಲೆ ಮೂವತ್ತ್ಮೂರು, ಮುನ್ನೂರ ಮೂವತ್ತು ಡಿವೈಡ್ ಬೈ ಟು. ಮುನ್ನೂರ ಮೂವತ್ತರೊಳಗೆ ನೂರ ಎಂಬತ್ತನ್ನು ಮೈನಸ್ ಮಾಡ್ಬೇಕು, ನೂರ ಐವತ್ತು. ನೂರ ಐವತ್ತು ಡಿವೈಡ್ ಬೈ ಟು ಎಷ್ಟಾಗುತ್ತೆ? ಎರಡು ಒಂದೇ ಎರಡು ಎಪ್ಪತ್ತೈದಲೆ ಸೆವೆಂಟಿ ಫೈವ್ ಡಿಗ್ರಿ ಆಗುತ್ತೆ, ಎಪ್ಪತ್ತೈದು ಡಿಗ್ರಿ. ಎಸ್, ಹಾಗಾಗಿ ಯಾವ ಸರಿ ಉತ್ತರ? Option A seventy five degree ಸರಿ ಉತ್ತರ. ಈ ಥರ ಮಾಡಿ. ನೆಕ್ಸ್ಟ್ ಎಪ್ಪತ್ತ್ಮೂರನೇ ಪ್ರಶ್ನೆ. ಭಾರತೀಯ ಪ್ರಮಾಣಿತ ವೇಳೆಯು ಲಂಡನ್ ಪ್ರಮಾಣಿತ ವೇಳೆಗಿಂತ ನಾಲ್ಕು ಗಂಟೆ ಮೂವತ್ತು ನಿಮಿಷ ಮುಂದಿದೆ ಎಂದು ಭಾವಿಸಿ, ಲಂಡನ್ನಲ್ಲಿ ಸಮಯವನ್ನು ಹನ್ನೊಂದು ನಲವತ್ತು ಪಿ ಎಂ ಆದಾಗ ಭಾರತದಲ್ಲಿ ಸಮಯ ಎಷ್ಟು? ಈಗ ಹನ್ನೊಂದು ನಲವತ್ತೈತಲ್ಲ ಪಿ ಎಮ್ ಅಂತ ಹೇಳಿದ್ರೆ, ಹನ್ನೊಂದು ನಲವತ್ತು ಪಿ ಎಮ್ ಅಂದ್ರೆ ಯಾವಾಗಿದೆ? ರಾತ್ರಿ ಹನ್ನೊಂದು ನಲವತ್ತಂತ ಪಿ ಎಮ್ ಅಂದ್ರೆ ಪೋಸ್ಟ್ ಮೆರಿಡಿಯನ್. ಇದು ನಾಲ್ಕು ಗಂಟೆ ಮೂವತ್ತು ನಿಮಿಷ ನಮ್ಮ ಮುಂದೈತಂದ್ರೆ ನಾಲ್ಕು ಮೂವತ್ತು ಸೇರಿಸ್ಬೇಕು, ಇದಕ್ಕೆ ಕೂಡಿಸ್ಕೋಬೇಕು. ನಲವತ್ತು ಮೂವತ್ತು ಎಪ್ಪತ್ತು, ಹನ್ನೊಂದು ನಾಲ್ಕು ಹದಿನೈದು. ಎಪ್ಪತ್ತು ನಿಮಿಷವನ್ನು ನಾವು ಗಂಟೆ ಕನ್ವರ್ಟ್ ಮಾಡಿದ್ರೆ ಹದಿನೈದು ಗಂಟೆ ಇದ್ದದ್ದು ಇದ್ರಾಗ ಅರವತ್ತು ನಿಮಿಷ ತಕ್ಕೊಂಡ್ಬಿಡೋಣ. ಅರವತ್ತು ನಿಮಿಷ ತಕ್ಕೊಂಡ್ರೆ ಒಂದು ತಾಸು, ಹದಿನೈದು ಒಂದು ಹದಿನಾರು ಗಂಟೆ ಹತ್ತು ನಿಮಿಷ. ಇದು ಟ್ವೆಂಟಿ ಫೋರ್ ಅವರ್ಸ್ ಫಾರ್ಮೆಟ್ ಇದೆ. ಹನ್ನೆರಡು ಗಂಟೆ ಫಾರ್ಮೆಟ್ ಕನ್ವರ್ಟ್ ಮಾಡಿದ್ರೆ ಹದಿನಾರು ಗಂಟೆ ಅಂದರೆ ನಾಲ್ಕು ಗಂಟೆ ಹತ್ತು ನಿಮಿಷ, ನಾಲ್ಕು ಹತ್ತು ನಿಮಿಷ. ಯಾವಾಗ ಎ ಎಮ್ ಆಗತ್ತಿದೆ ನಾಲ್ಕು ಹತ್ತು, ಯಾಕಂದ್ರೆ ರಾತ್ರಿ ಹನ್ನೊಂದು ನಲವತ್ತು ಪಿ ಎಮ್ ಇರ್ತೈತೆ. ಹನ್ನೆರಡು ಗಂಟೆಗೆ ಏನಾಕತಿ ಅಂದ್ರೆ ಎ ಎಮ್ ಸ್ಟಾರ್ಟ್ ಆಕತಿ. ಮಧ್ಯರಾತ್ರಿ ಹನ್ನೆರಡಕ್ಕೆ ಎ ಎಮ್ ಸ್ಟಾರ್ಟ್ ಆಕತಿ, ನಾಲ್ಕು ಹತ್ತು ಅಂದ್ರೆ ಎ ಎಮ್ ಆಗುತ್ತೆ. ಅದಕ್ಕೆ ಯಾವ ಸರಿ ಆಗುತ್ತಾ? ಇಲ್ಲೆರಡೂ ಇದೆ ನೋಡಿ ಆಪ್ಷನ್, ನಾಲ್ಕು ಹತ್ತು ಎ ಎಮ್, ನಾಲ್ಕು ಹತ್ತು ಪಿ ಎಮ್ ಅಲ್ಲ, ನಾಲ್ಕು ಹತ್ತು ಎ ಎಮ್. ಎಸ್, ಮುಂದಿನ ಪ್ರಶ್ನೆ ಎಪ್ಪತ್ನಾಲ್ಕನೇದು. ಈಗಷ್ಟೇ ಡಿಸ್ಕಸ್ ಮಾಡಿದಲ್ಲ, ಐದರಿಂದ ಆರು ಅಂತ ಹೇಳಿದೆ. ಇಲ್ಲಿ ಗಡಿಯಾರದಲ್ಲಿ ಐದರಿಂದ ಏಳು ಗಂಟೆವರೆಗೆ ಇಷ್ಟು ಬಾರಿ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳುಗಳ ನಡುವಿನ ಕೋನ ನೂರ ಎಂಬತ್ತು ಡಿಗ್ರಿ ಆಕತಿ. ಅಷ್ಟು ಇಲ್ಲಿ ಒಂದು ತಾಸಿಗೆ ಒಮ್ಮೆ ಆಗ್ತೈತಿ. ಅವನು ಹೆಂಗೆ ಯಾವ ಥರ ಆಗೋದು?
ಈಗ ಇಲ್ಲಿ ಆರು ಗಂಟೆ, ಇದು ಹನ್ನೆರಡು ಗಂಟೆ. ಹಿಂಗೆ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳು ಹಿಂಗೆ ಸ್ಟ್ರೇಟ್ ಲೈನ್ ಬರ್ಬೇಕು. ಸ್ಟ್ರೇಟ್ ಲೈನ್ ಬಂದ್ರೆ ಅದು ಸರಳ ಕೋನ ಅಂತ ಅರ್ಥ. ಹಿಂಗೆ ಒಂದು ತಾಸಿಗೆ ಒಂದು ಬಾರಿ ಆಗ್ತೈತಿ. ಅಂಥದವ್ರಿಗೆ ಏನು ಕೇಳಿದ್ರೆ ಐದರಿಂದ ಏಳು ಗಂಟೆ ಅಂತ ಕೇಳಿದ್ರೆ, ಐದರಿಂದ ಏಳು ಗಂಟೆ ಅಂದರೆ ಎರಡು ಬಾರಿ ಆಗ್ತೈತಿ. ಆಪ್ಷನ್ ಒಂದು ಬಾರಿ ಆಗುತ್ತಾ? ಪ್ರಾಕ್ಟಿಕಲ್ ಮಾಡಿ ನೋಡುತ್ತೆ. ಅಂದ್ರೆ ಹನ್ನೆರಡರಿಂದ ಒಂದು ಗಂಟೆವರೆಗೆ ಸಂಧಿಸೋದಿಲ್ಲ, ಬಟ್ ಐದರಿಂದ ಏಳು ಗಂಟೆವರೆಗೂ ಎಷ್ಟು ಸಾರಿ, ಸ್ವಲ್ಪ ಜೂಮ್ ಕಡಿಮೆ ಮಾಡ್ತಾನೆ. ಎಸ್, ಈಗ ಐದು ಗಂಟೆ ಆಗೈತಿ. ನಾನೀಗ ಏನು ಮಾಡ್ತಾನೆ, ಮೂವ್ ಮಾಡ್ತಾ ಹೋಗ್ತಾನೆ. ಎಷ್ಟು ಸಾರಿ ಅದು ಒನ್ ಏಯ್ಟಿ ಡಿಗ್ರಿ ಆಗತ್ತೆ ನೋಡ್ರಿ. ಐದರಿಂದ ಏಳು ಗಂಟೆ ಆದಾಗ ನೋಡಿ, ಒಂದು ಸಾರಿ ಆಯ್ತಾ? ಈಗ ಕರೆಕ್ಟ್ ಸ್ಟ್ರೇಟ್ ಲೈನ್ ಬಂತು ನೋಡ್ರಿ, ಒಂದು ಸಾರಿ ಆಯ್ತು. ಈಗ ಆರಿಂದ ಏಳು ಗಂಟೆ ತನಕ ಆಗುತ್ತಾ ಇಲ್ಲ ನೋಡೋಣ. ಹ್ಞೂ ಹ್ಞೂ ಇಲ್ಲಿ ಬಂದ ಮೇಲೆ ಆಯ್ತದ. ಸರಿ, ಒಂದು ಬಾರಿ ಮಾತ್ರ ಆಗುತ್ತೆ, ಆರಿಂದ ಏಳು ಗಂಟೆ ತನಕ ಆಗೋದಿಲ್ಲ. ಎಸ್, ಈ ಥರದ್ದು ಪ್ರಶ್ನೆಗಳಿರ್ತಾವೆ. ನೆಕ್ಸ್ಟ್ ಈಗ ಗಡಿಯಾರಕ್ಕೆ ಸಂಬಂಧಪಟ್ಟದ್ದು ಮುಗಿದು, ಇನ್ನು ಯಾವುದು ಕ್ಯಾಲೆಂಡರ್ ಸಂಬಂಧಪಟ್ಟದ್ದು. ಇಲ್ಲಿ ಕ್ಯಾಲೆಂಡರ್ ಸಂಬಂಧಪಟ್ಟದ್ದು ಒಂದಿಷ್ಟು ಅಂಶಗಳನ್ನು ನೀವು ಗಮನದಲ್ಲಿಡ್ಬೇಕು. ಏನು ಅಂಶಗಳನ್ನ ನೆನಪಿಡ್ಬೇಕಂದ್ರೆ, ಶೇಷ ದಿನಗಳಂದ್ರೆ ಗೊತ್ತಿರ್ಬೇಕು. ಶೇಷ ದಿನಗಳು ಏನು? ಶೇಷ ದಿನಗಳಂದ್ರೆ ಈಗ ಸಪೋಸ್ ಜನವರಿ ತಿಂಗಳ ಮೂವತ್ತೊಂದು ದಿನ ಅದಾವೆ. ಈ ಮೂವತ್ತೊಂದನ್ನು ನಾವು ಏಳರಿಂದ ಭಾಗಿಸಿದ್ರೆ ಏಳು ನಾಲ್ಕಲೆ ಇಪ್ಪತ್ತೆಂಟು, ಎಷ್ಟು ಉಳಿ ಶೇಷ? ಮೂರು. ಇದ ಶೇಷ ದಿನ ಅಂತ ಕರಿತೀವಿ ನಾವು. ಹಿಂಗೆ ಎಲ್ಲ ತಿಂಗಳದ್ದು ಶೇಷ ದಿನ ಗೊತ್ತಿರ್ಬೇಕು. ನೀವು January, February, March, April, May, June, July ಹೀಗೆಲ್ಲ ಶೇಷ ದಿನಗಳು ಗೊತ್ತಿರ್ಬೇಕು. ಜನವರಿ ಒಳಗೆ ಮೂರು ಆಗ್ತಾವೆ. ಫೆಬ್ರವರಿ ಒಳಗೆ ಸಾಮಾನ್ಯ ವರ್ಷದಲ್ಲಿ ಇಪ್ಪತ್ತೆಂಟು ದಿನ ಇರ್ತಂದ್ರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಭಾಗ ಹೋಗ್ಬಿಡ್ತೈತಿ, ಜೀರೋ ಇಲ್ಲಿ. ಅಧಿಕ ವರ್ಷ ಇದ್ದಾಗ ಅಷ್ಟೇ ಒಂದು ಬರ್ತೈತಿ. ಮಾರ್ಚ್ ಮಾರ್ಚ್ ಒಳಗೆ ಮೂವತ್ತೊಂದು ದಿನ ಇರ್ತಾವೆ. ಮೂವತ್ತೊಂದಕ್ಕೆ ಏಳರಿಂದ ಭಾಗಿಸಿದ್ರೆ ಮೂರು ಶೇಷ ಉಳಿತೈತಿ, ಮೂರು.
ಏಪ್ರಿಲ್ದೊಳಗೆ ಎರಡು, ಮಾರ್ಚ್ ಒಳಗೆ ಮೂರು, ಮೂರು ಎರಡು ಅಷ್ಟೇ ಬರ್ತಾವೆ ಜಸ್ಟ್. ಜೂನ್ ಎರಡು, ಜುಲೈ ಮೂರು ಬರ್ತೈತಿ, ಮೂವತ್ತೊಂದು ದಿನ ಇರ್ತಾವೆ. ಆಗಸ್ಟ್ ಕೂಡ ಮೂರು ಬರ್ತೈತಿ, ಸೆಪ್ಟೆಂಬರ್ ಎರಡು. ಯಾವ ತಿಂಗಳಲ್ಲಿ ಮೂವತ್ತು ದಿನ ಇರ್ತಾವಲ್ಲ ಶೇಷ ದಿನಗಳು ಎರಡು ಬರ್ತಾವೆ. ಯಾವ ತಿಂಗಳಲ್ಲಿ ಮೂವತ್ತೊಂದು ದಿನ ಇರ್ತಾವೆ ಶೇಷ ದಿನಗಳು ಮೂರು ಬರ್ತಾವೆ. ಇದು ಗೊತ್ತಿರಲಿ. ಆಮೇಲೆ ಸಾಮಾನ್ಯ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಇರ್ತಾವೆ, ಶೇಷ ದಿನ ಒಂದು ಆಗ್ತೈತಿ, ಶೇಷ ದಿನ ಒಂದಾಗ್ತೈತಿ. ಅಧಿಕ ವರ್ಷ ಲೀಪ್ ಇಯರ್ ಒಳಗೆ ಮುನ್ನೂರ ಅರವತ್ತಾರು ದಿನ ಇರ್ತೈತಿ, ಶೇಷ ದಿನಗಳು ಎಷ್ಟು ಇರ್ತಾವೆ ಅಂದ್ರೆ ಎರಡು ಇರ್ತಾವೆ. ಇದು ಗೊತ್ತಿರಲಿ. ಈ ಒಂದು ದಿನ ಎಲ್ಲಿ ಜಾಸ್ತಿ ಬರ್ತಂದ್ರೆ ಫೆಬ್ರವರಿ ಇಪ್ಪತ್ತೊಂಬತ್ತು ಆಗಿರ್ತೈತೆ ಅದು. ಹಾಂ, ಇವಿಷ್ಟು ಅಂಶ ಗಮನದಲ್ಲಿ ಇಟ್ಕೊಂಡು ಒಂದಿಷ್ಟು ಲೆಕ್ಕ ಬಿಡಿಸೋಣ. ಎಸ್ ಎಸ್ ಜನವರಿ ತಿಂಗಳ ಮೂರನೇ ತಾರೀಕು ಭಾನುವಾರ ಆದರೆ ಅದೇ ತಿಂಗಳ ನಾಲ್ಕನೇ ಬುಧವಾರ ಕಳೆದ ಮೇಲೆ ಮೂರು ದಿನಗಳ ನಂತರ ಯಾವ ತಾರೀಕು ಬರ್ತದೆ? ಜನವರಿ ತಿಂಗಳ ಮೂರನೇ ತಾರೀಕು, ಜನವರಿ ಮೂರನೇ ತಾರೀಕು ಭಾನುವಾರ ಐತಿ. ಅದೇ ತಿಂಗಳ ನಾಲ್ಕನೇ ಬುಧವಾರ. ಫಸ್ಟ್ ನಾವು ನಾಲ್ಕನೇ ಬುಧವಾರ ಯಾವ ಡೇಟ್ ಬರ್ತೈತಿ ಕಂಡು ಹಿಡ್ಕೊಳ್ಳೋಣ. ಹೆಂಗೆ ಕಂಡು ಹಿಡ್ಕೊಳ್ಳೋದು? ಈಗ ನಮಗೆ ಮೂರನೇ ತಾರೀಕು ಭಾನುವಾರ ಅಂತ ಗೊತ್ತಾಗೈತಿ. ಮೊದಲನೇ ಬುಧವಾರ ಯಾವಾಗ ಬರ್ತೈತಿ ಕಂಡು ಹಿಡ್ಕೊಳ್ಳೋಣ. ನಾಲ್ಕನೇ ತಾರೀಕು, ಐದನೇ ತಾರೀಕು ಇದು ಸೋಮವಾರ ಆಕತಿ, ಇದು ಏನಾಗ್ತದೆ ಮಂಗಳವಾರ, ಇದು ಬುಧವಾರ. ಅಂದ್ರೆ ಒಂದನೇ ಬುಧವಾರ ಯಾವಾಗ ಆಯ್ತು ನಮ್ಗೆ? ಒಂದನೇ ಬುಧವಾರ ಆರನೇ ತಾರೀಕು ಆಯ್ತು. ಆರನೇ ತಾರೀಕು ಸಿಕ್ಕ ಮೇಲೆ ಸಿಂಪಲ್, ಒಂದನೇ ಬುಧವಾರ ಸಿಕ್ಕ ಮೇಲೆ ನಮಗೆ ನಾಲ್ಕನೇ ಬುಧವಾರ ಕಂಡುಹಿಡಿಯೋದು ಭಾಳ ಸುಲಭ. ಇದಕ್ಕೆ ಏನು ಮಾಡೋಕೆ ನಾವು ಪ್ರತಿ ಏಳು ದಿನಗಳ ನಂತರ ಅದೇ ದಿನಾಂಕ ರಿಪ್ ಅದೇ ವಾರ ರಿಪೀಟ್ ಆಕತಿ. ಹಾಗಾಗಿ ಆರು ಏಳು ಹದಿಮೂರು, ಹದಿಮೂರು ಏಳು ಇಪ್ಪತ್ತು, ಇಪ್ಪತ್ತೇಳು ಇಪ್ಪತ್ತೇಳು. ಇದು ಎರಡನೇ ಬುಧವಾರ, ಇದು ಮೂರನೇ ಬುಧವಾರ, ಇದು ನಾಲ್ಕನೇ ಬುಧವಾರ. ನಾಲ್ಕನೇ ಬುಧವಾರ ಕಳೆದ ಮೇಲೆ ಇಪ್ಪತ್ತೇಳು ಕಳೆದ ಮೇಲೆ ಮೂರು ದಿನಗಳ ನಂತರ ಅಂದ್ರೆ ಒಂದು ಎರಡು ಮೂರು ನಂತರ ಯಾವ ತಾರೀಕು ಬರ್ತೈತಿ? ಇಪ್ಪ ನಾಲ್ಕನೇ ಬುಧವಾರ ಕಳೀತಿಲ್ಲ ಇಪ್ಪತ್ತೇಳಕ್ಕೆ, ಇದರ ನಂತರ ಮೂರನೇ ದಿನ ಯಾವ ತಾರೀಕು ಬರ್ತೈತಿ? ಈಗ ಇಪ್ಪತ್ತೇಳನೇ ತಾರೀಕು ಬುಧವಾರ ಆಯ್ತಾ? ಈಗ ಇದು ಬುಧವಾರ, ಇದು ಏನಾಯ್ತು ಗುರುವಾರ, ಇದು ಶುಕ್ರವಾರ, ಇದು ಶನಿವಾರ. ಹಾಂ, ಶನಿವಾರ ಅನ್ನೋದಕ್ಕಿಂತ ಅವ್ರು ಡೇಟ್ ಕೇಳಿದಾರೆ, ಸಾರಿ. ಇಪ್ಪತ್ತೇಳು ಆಯ್ತಾ ಇದು? ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತು ಬರ್ತೈತಿ. ಇಪ್ಪತ್ತೇಳರ ನಂತರ ಮೂರನೇ ದಿನ ಇಪ್ಪತ್ತೆಂಟು, ಯಾಕಂದ್ರೆ ಇಪ್ಪತ್ತೇಳು ನಾಲ್ಕನೇ ಬುಧವಾರ ಆಗುತ್ತೆ. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, Option one correct. Next, ನನ್ನ ಸ್ನೇಹಿತ ಸೆಪ್ಟೆಂಬರ್ ಮೂರಂದು ಜನಿಸಿದ್ದಾನೆ. ನಾನು ಅವನಿಗಿಂತ ಇಪ್ಪತ್ತೈದು ದಿವಸ ಚಿಕ್ಕವನು. ಆ ವರ್ಷ ಶಿಕ್ಷಕರ ದಿನಾಚರಣೆ ಮಂಗಳವಾರ ಆದರೆ ನಾನು ಜನಿಸಿದ ದಿನ ಯಾವುದು? ಇಲ್ಲಿ ನೋಡ್ರಿ, ಭಾಳ ಗೊಂದಲ ಮಾಡ್ಕೋತೀರಿ. ಚಿಕ್ಕವನ್ ಅಂದ ತಕ್ಷಣ ಏನು ಮಾಡ್ತೀರಿ, ಸೆಪ್ಟೆಂಬರ್ ಮೂರಕ್ಕಿಂತ ಹಿಂದೆ ಹುಟ್ಟ್ಯಾನ ಅಂತ ತಿಳ್ಕೊಂಬಿಡ್ತೀರಿ. ಚಿಕ್ಕವನಂದ್ರೆ ಇವನಕ್ಕಿಂತ ಲೇಟಾಗಿ ಹುಟ್ಟಿರ್ತಾನೆ. ಅಂದ್ರೆ ನನ್ನ ಸ್ನೇಹಿತನ ಸೆಪ್ಟೆಂಬರ್ ಮೂರಂದು ಜನಿಸಿದಾರೆ, ನಾನು ಅವನಿಗಿಂತ ಇಪ್ಪತ್ತೈದು ದಿವಸ ಚಿಕ್ಕವನಂದ್ರೆ ನನ್ನ ಬರ್ತಡೇ, ನನ್ನ ಹುಟ್ಟಿದ ದಿನ ಯಾವಾಗ ಬರುತ್ತಂದ್ರೆ ಅದ್ರಾಗ ಆ ಮೂರಕ್ಕೆ ಇಪ್ಪತ್ತೈದು ಕೂಡಿಸ್ಕೋಬೇಕು. ಯಾಕಂದ್ರೆ ಇಪ್ಪತ್ತೈದು ದಿವಸ ಚಿಕ್ಕವನಂದ್ರೆ ಅದಕ್ಕಿಂತ ಮೂರನೇ ತಾರೀಕಾಗಿ ಇಪ್ಪತ್ತೈದು ದಿನ ಆದ್ಮೇಲೆ ಹುಟ್ಟುತ್ತಾನೆ, ಇಪ್ಪತ್ತೆಂಟು. ಅಂದ್ರೆ ನನ್ನ ಬರ್ತಡೇ ಟ್ವೆಂಟಿ ಏಯ್ತ್ ಸೆಪ್ಟೆಂಬರ್. ಇದು ಕ್ಲಿಯರ್ ಆಯ್ತು ಇವಾಗ. ಈಗ ಪ್ರಶ್ನೆ, ಆ ವರ್ಷ ಟೀಚರ್ಸ್ ಡೇ ಮಂಗಳವಾರ. ನೋಡೋರು ಡೈರೆಕ್ಟಾಗಿ ಸೆಪ್ಟೆಂಬರ್ ಐದು ಅಂತ ಹೇಳಂಗಿಲ್ಲ. ಶಿಕ್ಷಕರ ದಿನಾಚರಣೆ ಏನಿರ್ತೈತಿ, ಸೆಪ್ಟೆಂಬರ್ ಐದನೇ ತಾರೀಕು ಇರ್ತೈತಿ. ಸೆಪ್ಟೆಂಬರ್ ಐದು ಮಂಗಳವಾರ ಅಂತ ಹೇಳಿದ್ದಾರೆ. ಈಗ ನಾ ಏನು ಮಾಡ್ತಾನೆ, ಐದನೇ ತಾರೀಕು ಸಿಗ್ತಾನೆ ಮಂಗಳವಾರ ಅಂತೇಳಿ ಏಳು ಕೂಡಿಸ್ತಾ ಹೋಗ್ಬಿಡ್ತಾನೆ. ಪ್ರತಿ ಏಳು ದಿನ ಆದಮೇಲೆ ಮಂಗಳವಾರನ ರಿಪೀಟ್ ಆಗುತ್ತೆ. ಐದು ಏಳು ಹನ್ನೆರಡು, ಹನ್ನೆರಡು ಏಳು ಹತ್ತೊಂಬತ್ತು, ಹತ್ತೊಂಬತ್ತು ಏಳು ಇಪ್ಪತ್ತಾರು, ಇಪ್ಪತ್ತಾರು ಮಂಗಳವಾರ ಅಂತ ಗೊತ್ತಾಯ್ತು. ಈಗ ನಮಗೆ ನಮಗೆ ಬೇಕಾಗಿರೋದು ಇಪ್ಪತ್ತೆಂಟನೇ ತಾರೀಕು. ನಾನು ಜನಿಸಿದ ದಿನ ಯಾವುದಂತ ಕೇಳಿದ್ದಾರೆ. ನಾನು ನಾನು ಜನಿಸಿದ ಟ್ವೆಂಟಿ ಏಯ್ಟ್ ಸೆಪ್ಟೆಂಬರ್ ಆದ್ರೆ ಇದು ಇಪ್ಪತ್ತೆಂಟನೇ ತಾರೀಕು ಸೆಪ್ಟೆಂಬರ್ ಯಾವ ವಾರ ಬರುತ್ತಂದ್ರೆ ಇಪ್ಪತ್ತಾರು ಮಂಗಳವಾರ ಬರ್ತೈತಿ. ನೆಕ್ಸ್ಟ್ ಇಪ್ಪತ್ತೇಳು ಇಪ್ಪತ್ತೆಂಟು ಇದು ಬುಧವಾರ ಗುರುವಾರ ಬರ್ತೈತಿ. ನೋಡಿ ಎಷ್ಟು ಈಜಿ ಕಂಡು ಹಿಡಿದು. ಆಪ್ಷನ್ ಒನ್ ಗುರುವಾರ ಕರೆಕ್ಟ್. ಎಸ್, ಇವಾಗ ಕ್ವಶನ್ ಪೇಪರ್ನ ನೋಡೋಣ ಒಂದಿಷ್ಟು. ಹ್ಞೂ ಈ ಕೆಳಗಿನಲ್ಲಿ ಅಧಿಕ ವರ್ಷ ಅಲ್ಲದ ವರ್ಷ. ಅಧಿಕ ವರ್ಷ ಅಂದ್ರೆ ನಾಲ್ಕರಿಂದ ಭಾಗ ಹೋಗುವಂಥ ಸಂಖ್ಯೆ. ನಾಲ್ಕರಿಂದ ಯಾವ ವರ್ಷಗಳು ಭಾಗ ಹೋಗ್ತಾವು ಅವೆಲ್ಲ ಅಧಿಕ ವರ್ಷಗಳು. ಅಧಿಕ ವರ್ಷವಲ್ಲದ ವರ್ಷ ಅಂತ ಕೇಳಿದ್ದಾರೆ. ಯಾವುದು ಸರಿ ಉತ್ತರ? ಇಲ್ಲಿ ಅಧಿಕ ವರ್ಷ ಓದುದು ಕೊನೆಯ ಎರಡು ಅಂಕಿಗಳಿಂದ ಆದ ಸಂಖ್ಯೆ ಅದು ನಾಲ್ಕರಿಂದ ಭಾಗ ಹೋದ್ರೆ ಪೂರ್ತಿ ಸಂಖ್ಯೆ ನಾಲ್ಕರಿಂದ ಭಾಗ ಹೋಗತ್ತೆ. ಇದು ನೋಡಿ, ಕೊನೆ ಎರಡು ಅಂಕಿ ಎರಡು ಜೀರೋ, ಇದು ಜೀರೋ. ಅಂದರೆ ಇವೆಲ್ಲವೂ ಕೂಡ ಏನು ಅಧಿಕ ವರ್ಷಗಳು. ಅಧಿಕ ವರ್ಷವಲ್ಲದ ವರ್ಷ ಅಂದ್ರೆ ಆಪ್ಷನ್ ಎ ಆರುನೂರ ಐವತ್ತು. ಇದು ಅಧಿಕ ವರ್ಷ ಅಲ್ಲ. ಅಧಿಕ ವರ್ಷದಲ್ಲಿ ಮುನ್ನೂರ ಅರವತ್ತಾರು ದಿನಗಳಿರ್ತವೆ. ಎಸ್, ಇಲ್ಲಿ ನಲವತ್ತೊಂಬತ್ತನೇ ಪ್ರಶ್ನೆ. ಒಂದು ವೇಳೆ ಎರಡು ಸಾವಿರದ ಇಪ್ಪತ್ತೊಂದರ ಸ್ವಾತಂತ್ರ್ಯ ದಿನ ಭಾನುವಾರ ಆದರೆ ಇಪ್ಪತ್ತೈದು ಯಾವ ವಾರ? ಭಾಳ ಸಿಂಪಲ್ ಐತಿ. ಇದನ್ನ ಮೇಲ್ನೋಟಕ್ಕೆ ನಿಮಗೆ ನಾಲ್ಕೈದು ವರ್ಷದ ಹೆಂಗೆ ಲೆಕ್ಕ ಹಾಕ್ಬೇಕ್ರಿ ಅಂತ ಅನಿಸುತ್ತೆ, ಬಟ್ ಸಿಂಪಲಾಗಿ ಲೆಕ್ಕ ಹಾಕ್ಬೋದು.
ನೋಡಿ, ಫಸ್ಟ್ ಏನು ಮಾಡಕ್ಕಂದ್ರೆ ಎರಡು ಸಾವಿರದ ಒಂದರ ಸ್ವಾತಂತ್ರ್ಯ ದಿನಾಚರಣೆ ಭಾನುವಾರ ಆದ್ರೆ ಎರಡು ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ಸಾರಿ ಆಗಸ್ಟ್ ಶೇಷ ದಿನಗಳು ಎಷ್ಟು ಬರ್ತಾವೆ ಲೆಕ್ಕ ಹಾಕ್ಬೇಕು. ಶೇಷ ದಿನಗಳು ನೋಡ್ರಿ, ಆಗಸ್ಟ್ ಹದಿನೈದು ಅಂದ್ರೆ ಆಗಸ್ಟ್ ಹದಿನೈದರಿಂದ ಮೂವತ್ತೊಂದು ಅಂದ್ರೆ ಎಷ್ಟಾಗ್ತತಿ? ಹದಿನಾರು ದಿನ ಆಕತಿ. ಈ ಹದಿನಾರನ್ನು ನೀವು ಏಳರಿಂದ ಭಾಗಿಸಿದ್ರೆ ಏಳೇ ಹದಿನಾಲ್ಕು, ಶೇಷ ಎರಡು ಬಂತು. ಹಾಂ, ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಒಳಗೆ ಎರಡು ಶೇಷ ದಿನ ಅದಾವೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ಒಳಗೆ, ಸೆಪ್ಟೆಂಬರ್ ಒಳಗೆ ಟೋಟಲ್ ಟೋಟಲ್ ಎಷ್ಟು ದಿನ ಇರ್ತಾವೆ? ಮೂವತ್ತು ದಿನ ಇರ್ತಾವೆ. ಮೂವತ್ತು ದಿನ ಇರ್ತಾವೆ, ಶೇಷ ದಿನಗಳು ಎರಡು. ಅಕ್ಟೋಬರ್ ಒಳಗೆ ಶೇಷ ದಿನಗಳು ಮೂರು, ನವಂಬರ್ ಒಳಗೆ ಶೇಷ ದಿನಗಳು ಎರಡು, ಡಿಸೆಂಬರ್ ಒಳಗೆ ಶೇಷ ದಿನಗಳು ಮೂರು. ಇದೇನಾಯ್ತು? ಎರಡು ಸಾವಿರದ ಇಪ್ಪತ್ತೊಂದರದ್ದು ವರ್ಷ ಮುಗೀತು. ಈಗ ಈಗ ಎರಡು ಸಾವಿರದ ಇಪ್ಪತ್ತೆರಡು, ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಕಂಪ್ಲೀಟ್ ಎರಡು ಸಾವಿರದ ಇಪ್ಪತ್ತೈದರ ತನಕ ಬರ್ಬೇಕು. ಎರಡು ಸಾವಿರದ ಇಪ್ಪತ್ತೆರಡು ಸಾಮಾನ್ಯ ವರ್ಷ ಇರೋದ್ರಿಂದ ಇಲ್ಲಿ ಶೇಷ ದಿನಗಳು ಒಂದಾಗ್ತತಿ. ಎರಡು ಸಾವಿರದ ಇಪ್ಪತ್ತ್ಮೂರು ಕೂಡ ಸಾಮಾನ್ಯ ವರ್ಷ ಇರೋದ್ರಿಂದ ಶೇಷ ದಿನಗಳು ಎಷ್ಟಾಗ್ತತಿ? ಒಂದಾಗ್ತತಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಧಿಕ ವರ್ಷ ಇರೋದ್ರಿಂದ ಶೇಷ ದಿನಗಳು ಎರಡು ಆಗ್ತಾವೆ. ಇಲ್ಲಿ ಎರಡು ಆಗ್ತಾವೆ ನೋಡಿ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರ ತನಕ ಬಂದ್ವಿ. ಈಗ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನೈದರ ತನಕ ಹೋಗ್ಬೇಕು ಈಗ ನಾವು. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿಲಿಂದ ಬರ್ಬೇಕು. ಈಗ ಜನವರಿ ಶೇಷ ದಿನಗಳು ಎಷ್ಟಿರ್ತಾವು? ಮೂವತ್ತೊಂದು ದಿನ ಅಂದ್ರೆ ಮೂರು. ಫೆಬ್ರವರಿ, ಇಲ್ಲಿ ಫೆಬ್ರವರಿ ನೋಡಿ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸಾಮಾನ್ಯ ವರ್ಷ ಇದೆ. ಸಾಮಾನ್ಯ ವರ್ಷದಲ್ಲಿ ಫೆಬ್ರವರಿ ಒಳಗೆ ಇಪ್ಪತ್ತೆಂಟು ದಿನ ಮಾತ್ರ ಇರ್ತಾವೆ. ಇಪ್ಪತ್ತೆಂಟಕ್ಕೆ ಏಳರಿಂದ ಭಾಗಿಸಿದ್ರೆ ಸೊನ್ನೆ, ಅಂದ್ರೆ ಶೇಷ ದಿನಗಳು ಜೀರೋ. ಮಾರ್ಚ್ ಒಳಗೆ ಶೇಷ ದಿನಗಳು ಮೂರು. ಫಾಸ್ಟಾಗಿ ಬರಿತಾ ಹೋಗೋದು ಕ್ವಿಕ್. ಮಾರ್ಚ್ ಆಯ್ತು. ಏಪ್ರಿಲ್ ಒಳಗೆ ಎರಡು ಇರ್ತಾವೆ. ಮೇ ಒಳಗೆ ಶೇಷ ದಿನಗಳು ಮೂರು. ಜೂನ್ ಒಳಗೆ ಎರಡು. ಜುಲೈ ಒಳಗೆ ಜುಲೈ ಒಳಗೆ ಎಷ್ಟಾಗ್ತಾವೆ? ಮೂರು. ಇಲ್ಲಿ ಆಗಸ್ಟ್ ಬಂದಾಗ ಸ್ವಲ್ಪ ನೀವು ಕೇರ್ಫುಲ್ ಆಗಿರಿ, ಯಾಕಂದ್ರೆ ಆಗಸ್ಟ್ ಹದಿನೈದು ತನಕ ಅಷ್ಟೇ ಬೇಕು ನಿಮಗೆ. ಆ ಹದಿನೈದನ್ನು ನೀವು ಏನು ಮಾಡೋಕೆ ಏಳರಿಂದ ಭಾಗಿಸ್ಬೇಕು. ಡೈರೆಕ್ಟ್ ಹದಿನೈದು ಬರ್ಕೋಬೋದು, ಅಥವಾ ಹದಿನೈದನ್ನು ಏಳರಿಂದ ಭಾಗಿಸಿ ಏಳು ಹದಿನಾಲ್ಕು, ಒಂದು ಒಂದು ಶೇಷ, ಇಲ್ಲಿ ಒಂದಷ್ಟ ಬರ್ಕೊಳ್ಳೋದು. ಅಂದ್ರೆ ಇವಿಷ್ಟು ಶೇಷ ದಿನಗಳನ್ನ ಕೂಡಿಸ್ಬೇಕು ನಾವು. ಕೂಡಿಸಿದ್ರೆ ಎಷ್ಟಾಗತ್ತೆ? ಎರಡು ಎರಡು ನಾಲ್ಕು ಮೂರು ಏಳು, ಎರಡು ಒಂಬತ್ತು ಮೂರು ಹನ್ನೆರಡು, ಒಂದು ಹದಿಮೂರು, ಹದಿನಾಲ್ಕು ಎರಡು ಹದಿನಾರು ಮೂರು ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು, ಮೂವತ್ತೆರಡು, ಮೂವತ್ತ್ಮೂರು, ಟೋಟಲ್ ಮೂವತ್ತ್ಮೂರು ಆಯ್ತಿದೆ. ಈ ಮೂವತ್ತ್ಮೂರನ್ನು ಏನು ಮಾಡ್ಬೇಕಂದ್ರೆ ನಾವು ಏಳರಿಂದ ಭಾಗಿಸ್ಬೇಕು. ಮತ್ತು ಏಳ ನಾಲ್ಕಲೆ ಇಪ್ಪತ್ತೆಂಟು, ಶೇಷ ಎಷ್ಟು ಉಳಿತು? ಐದು ಉಳಿತು. ಅಂದ್ರೆ ಈಗ ನೀವು ಫಸ್ಟ್ ಎಲ್ಲಿದ್ದೀರಿ? ಎರಡು ಸಾವಿರ ಇಪ್ಪತ್ತೊಂದರ ಸ್ವಾತಂತ್ರ್ಯ ದಿನಾಚರಣೆ ಭಾನುವಾರ ಅಂತ ಹೇಳಿದ್ದಾರೆ. ಭಾನುವಾರ ಹತ್ತಿರ ಅದೀರಿ. ಭಾನುವಾರದಿಂದ ಎಷ್ಟು ದಿನ ಮುಂದಕ್ಕೆ ಹೋಗ್ಬೇಕು? ಐದು ಉಳ್ದೈತಿ. ಐದು ರೀ, ಐದು, ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಭಾನುವಾರ, ಇದು ಸೋಮವಾರ, ಇದು ಮಂಗಳವಾರ, ಇದು ಬುಧವಾರ, ಇದು ಗುರುವಾರ, ಇದು ಶುಕ್ರವಾರ. ಅಂದರೆ ಸರಿ ಉತ್ತರ ಯಾವ್ದಾಕತಿ? ಶುಕ್ರವಾರ. ಈ ಥರ ಕಂಡುಹಿಡಿಬೇಕು. ಸ್ವಲ್ಪ ಲೆಂದಿ ಆಗೋದು, ಪ್ರಾಕ್ಟೀಸ್ ಮಾಡ್ತಾ ಹೋದಂಗೆ ಭಾಳ ಫಾಸ್ಟ್ ಆಗುತ್ತೆ. ಎಸ್, ಲಾಸ್ಟ್ ಇದು ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎರಡು ವರ್ಷಗಳಲ್ಲಿ ಬರುವ ಒಟ್ಟು ದಿನಗಳ ಸಂಖ್ಯೆ ಕೇಳಿದ್ದಾರೆ. ಎರಡು ಸಾವಿರ ಇಪ್ಪತ್ತ್ಮೂರು ಸಾಮಾನ್ಯ ವರ್ಷ ಮುನ್ನೂರ ಅರವತ್ತೈದು ದಿನ ಇರ್ತಾವೆ. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಅಧಿಕ ವರ್ಷ ಮುನ್ನೂರ ಅರವತ್ತಾರು ದಿನ ಇರ್ತಾವೆ. ಎರಡು ಕೂಡಿಸ್ಬಿಡು, ಹನ್ನೊಂದು, ಏಳ್ನೂರ ಮೂವತ್ತೊಂದು ಆಗುತ್ತೆ. Option B correct. ಒಟ್ಟಾರೆಯಾಗಿ ಗರಿಷ್ಠ ಗಡಿಯಾರ ಮತ್ತು ಕ್ಯಾಲೆಂಡರ್ ಸಮಸ್ಯೆ ಬಿಡಿಸಿದ್ವಿ. ಇವಿಷ್ಟು ಗಮನದಲ್ಲಿಟ್ಕೊಂಡು ಪ್ರಾಕ್ಟೀಸ್ ಮಾಡಿರಿ. ಸಾಯಂಕಾಲ ಲೈವ್ ಕ್ಲಾಸ್ನಲ್ಲಿ ಸ್ಯಾಟ್ ಸಮಾಜ ಅಥವಾ ವಿಜ್ಞಾನ ಪಾಠ ಮಾಡೋಣ. Have a wonderful day. ಧನ್ಯವಾದಗಳು.